ಸಾಲುಮರದ ತಿಮ್ಮಕ್ಕನವರ ಬಯೋಪಿಕ್ ಬಗ್ಗೆ ಸ್ಥಾನವಾಗ ಅನ್ಯ ರಾಜಕೀಯಕ್ಕೆ ಆರ್ಯ ಮಹಿಳೆಗೆ ಅಪವಂತಿಸ್ತಾ ಇರುವ ಸಾಲುಮರದ ತಿಮ್ಮಕ್ಕನವರ ಬಯೋಪಿಕ್ ಎಂಬಕ್ಕೆ ಪರಿಸರ ಉಳಿಸುವ ವಿಷಯದಲ್ಲಿ ಯಾವತಿ ಎರೆದ ಪುಸ್ತಕಗಳು ಬಂದಿದೆ ಎಂಬುದು ಈಗಾಗಲೇ ಆಕಕ್ಷರಗಳ ಕೂಡ ತದೆ ಸುಬ್ರುವಿ ಅದನ್ನ ತತಪಾತ್ರಾಗದೆ. ಇದನ್ನ ಪ್ರಕ್ರಿಯೆಯ ಪ್ರಕಾರ ಕೃಷಿ ಆಸಾಕ್ಷಿ ಮರಹ ಕೀಳ್ತಿ ಆರಂಭಿಸ್ತಿದೆ. ತುಮಕೂರು ಜೀವನ ಸಾಲುಮರದ ತಿಮ್ಮಕ್ಕದ ಬಯೋಪಿಕ್ ತಯಾರಾಗಿದ್ದಾರೆ ಸಂತಸದ ವಿಷಯವಾಗಿರುವಂತ. ನೀತೇಶ್ವರಂ ಬೋಧನೆಯಿಂದ Dilip Kumar H R, Soujanya S V, X Santosh Murali, ಓರಚ್ಶ್ರೀ ಅವರು ಈ ಚಿತ್ರಕ್ಕೆ ನಿರ್ಮಾಣಿಸುತ್ತಾರೆ ಮತ್ತು ಡಾಕ್ಟರ್ ನೆಲ್ಲಿಕೆಟ್ಟೆ ಸಿದ್ದೇಶ್ ಅವರು ನಿರ್ದೇಶಕವನ್ನಾಗಿದ್ದಾರೆ. ಈ ಚಿತ್ರಕ್ಕೆ ನಾಟಕವನ್ನ ಸ್ವದೀರವಿಸಬೇಕು. ಓರಚ್ಶ್ರೀ ಆ ಈ ಚಿತ್ರಕ್ಕೆ ನಾಟಕನಾಗಿದ್ದಾರಂತೆ. ಆಮರಿ ಪಟ್ಟದಿ ಕೆ ಅಶ್ವಿಧಿ ಮಿಲ. ಫೈನಲಿ ಸಿನಿಮಾದ ಬಿಜೆಪಿ ಸ್ಟ್ರಾಂಗ್ ಹೋಲ್ಡರ ರವಿಶ್ರೀವ ಪುತ್ರಗೆ ಗಣೇಶನವರು ಚಿತ್ರದಲ್ಲಿ ಪ್ರಥಮ ಪತ್ತಿಸ್ಕ ಮುಖಾಂತದ ಮಧ್ಯ ಚಿತ್ರನೆ ಮಲ್ತಿದ್ದಾರೆ. ಈ ಚಿತ್ರದಲ್ಲಿ ನೇರ ಗಾಡಿಯರಕನಾಗಿದ್ದಾರೆ ಬೆಂಗಳೂರು ಮುಖ್ಯರ ಗಿರೀಶ್ ಗಾಂಗುಡಿ ಅವರು ಆ ಪಾತ್ರೆ ನಿರ್ದೇಶನೆ ಚಿಳಿತರಾರೆ. ಈ ಗಿರೀಶ್ ಗಾಂಗುಡಿ ಆ ಪಾತ್ರಕ್ಕೆ ನಿರಾಂಜನೆಯಾಗಾರೆ. ಎಸ್ವಾ ಭೂಮಿಕಾ ಸರ್ತಾರ್ ಮನು ಮತಮುವಾಮ ಮಾತುಗಾರಿ ಮನೆ ಮಂಜನಾಲಿ ರಾಜಿ.